The Mudhol hound ಹೆಸರು ಹೇಳೋ ತರಾನೇ ಇದರ ಮೂಲ Bagalkot ಜಿಲ್ಲೆಯ ಮುಧೋಳ್ ತಾಲೂಕು. ಬೇಡರು ಅನ್ನೋ ದ್ರಾವಿಡ ಜನಾಂಗದವರು ಈ ತಳಿಯ ನಾಯಿಗಳನ್ನ ಬೇಟೆ ಆಡೋದಕ್ಕೆ ಅಂತ ಬಳಸ್ತಾ ಇದ್ರು. ಮುಧೋಳ್ನ ರಾಜ ಆಗಿದ್ದಂತಹ ಘೋರ್ಪಡೆಯವರು ಬೇಡರ ಹತ್ರ ಈ ನಾಯಿನ ನೋಡ್ತಾರೆ. ಇಂಗ್ಲೆಂಡ್ಗೆ ಭೇಟಿ ಕೊಟ್ಟಾಗ ಕಿಂಗ್ ಜಾರ್ಜ್ ಅವರಿಗೆ 2 ನಾಯಿಗಳನ್ನ ಉಡುಗೊರೆಯಾಗಿ ಕೊಡ್ತಾರೆ. ಅಲ್ಲಿಂದ ಶುರುವಾಗುತ್ತೆ ನಮ್ಮ ಮುಧೋಳ್ನ ಜನಪ್ರಿಯತೆ. ಇದೇನಪ್ಪ ಇದು, ಊಟ ಹಾಕ್ತಾರ ಇಲ್ವಾ, ಇಷ್ಟು ತೆಳ್ಳಗಿದೆ ಅಂತ ಅನ್ಸ್ಬಹುದು. ಇದರ ದೇಹದ ಪ್ರಕೃತಿನೇ ಹಾಗೆ, ಬೇಟೆ ಆಡೋದಕ್ಕೋಸ್ಕರ ಅಂತ, ಓಡಕ್ಕೋಸ್ಕರ ಚೆನ್ನಾಗಿ ಓಡ್ಲಿ ಅಂತ ತೆಳ್ಳಗಿನ ಮೈ, ತೆಳ್ಳಗಿನ ಮುಖ, ಉದ್ದವಾದ ಕಾಲು, ಬೇಟೆ ಆಡಿ ಕಿತ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಾಗ್ಲಿ ಅಂತ. ಸಖತ್ ಶಕ್ತಿ, ಸಖತ್ ಶಾರ್ಪ್, ಸಖತ್ತಾಗಿ ಚುರುಕಾಗಿರ್ತಾನೆ. ಯಾವುದೇ ಹವಾಮಾನ ಇದ್ರೂ ಬೇಗ ಹೊಂದ್ಕೊಂಡ್ಬಿಡುತ್ತೆ. ಜಾಸ್ತಿ ಗ್ರೂಮಿಂಗ್ ಕೂಡ ಬೇಡ. ಅದಕ್ಕೆ ಇಂಡಿಯನ್ ಆರ್ಮಿಯಲ್ಲೂ ಸಹ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಮೊದಲನೇ ಬಾರಿಗೆ ಇಂಡಿಯನ್ ಏರ್ ಫೋರ್ಸ್ ಅಲ್ಲಿ ಇದನ್ನ ಬಳಸಲಾಗಿತ್ತು. ರನ್ವೇಯಲ್ಲಿ ಯಾವುದೇ ಪ್ರಾಣಿ ಪಕ್ಷಿಗಳು ಅಡ್ಡ ಬರಬಾರ್ದು, ಓಡಿಸ್ಕೊಂಡು ಹೋಗ್ಲಿ ಅಂತ. ಅದಾದ್ಮೇಲೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ಗಳಲ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ಗಳಲ್ಲಿ ಸೆಕ್ಯೂರಿಟಿ, ಸರ್ವೇಲೆನ್ಸ್ ಅಷ್ಟೇ ಅಲ್ಲದೆ ಪ್ರೈಮ್ ಮಿನಿಸ್ಟರ್ ಸೆಕ್ಯೂರಿಟಿ ಗ್ರೂಪಲ್ಲೂ ಕೂಡ ಈ ನಮ್ಮ ಮುಧೋಳ್ ನಾಯಿ ಸ್ಥಾನ ಪಡ್ಕೊಂಡಿದೆ. ನಮ್ಮ ಭಾರತದ ಕೆನೈನ್ ಹೆರಿಟೇಜ್ನ ಎತ್ತಿ ಹಿಡಿಯೋದಕ್ಕೆ 4 ನಾಯಿಗಳನ್ನ ಅವರ ಸ್ಟ್ಯಾಂಪ್ ಮೇಲೆ ಫೀಚರ್ ಮಾಡ್ತಾರೆ. ಅದರಲ್ಲಿ ಒಂದು ನಮ್ಮ ಹೆಮ್ಮೆಯ ಮುಧೋಳ್ನ ಈ ನಾಯಿ. ಸಿಂಪಲ್ ಆಗಿ ಮನೆ ಊಟ ಹಾಕಿದ್ರೇನೆ ಸಾಕು, ಓಡಾಡೋದಕ್ಕೆ ಸಕ್ಕತ್ತಾಗಿ ಜಾಗ ಇದ್ಬಿಟ್ರಂತೂ ತುಂಬಾ ಚುರುಕಾಗಿರ್ತಾನೆ. ಹಾಗೆ ಸಾಕ್ದವ್ರಿಗೆ ಸಖತ್ ಲಾಯಲ್.